ಎಲ್ಲರಿಗೂ ನಮಸ್ಕಾರ. Welcome back to my channel Saurabh Learning World. ಇವತ್ತು ನಾವು ಕಡಲೆ ಗಿಡ ಎಲ್ಲರೂ ನೋಡಿರ್ತೀವಿ. ಆದರೆ ಸೊಪ್ಪನ್ನ ತಿಂದು, ಅಲ್ಲ ಸಾರಿ, ಕಾಳನ್ನು ತಿಂದು ಸೊಪ್ಪನ್ನ ಬಿಸಾಕ್ತೀವಿ. ಆ ರೀತಿ ಸೊಪ್ಪನ್ನ ಕುಡಿ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ಇದನ್ನು ತಿಂತಾರೆ ಕೂಡ. ಹಾಗಾಗಿ ನಾನು ಯಾರೂ ಕೂಡ ಮಾಡಿ ತೋರಿಸಿಲ್ಲ. ಆ ರೀತಿ ನಾನು ಬಸ್ಸಾಂಬಾರನ್ನು ಮಾಡಿ ತೋರಿಸ್ತೀನಿ. ಇದು ಹಾಗೆ ಪಲ್ಯ ಕೂಡ ಮಾಡ್ಬೋದು ಸೊಪ್ಪನ್ನು, ಅಥವಾ ಬಸ್ಸಾಂಬಾರು ಕೂಡ ಮಾಡಿ ತಿನ್ಬೋದು. ಭಾಳ ರುಚಿಯಾಗಿರುತ್ತೆ. ನಿಮಗೆ ಸೆಣಬಿನ ಸೊಪ್ಪನ್ನು ತಿಂದ ಹಾಗೆ ಇರುತ್ತೆ. ಇಲ್ಲಿ ನನ್ನ ಸಾಂಬಾರಿಗೆ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, 2 ಟೊಮೊಟೊನ ಬೇಯಿಸ್ಕೊಂಡಿದ್ದೀನಿ, ಕಾಯಿ, ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ಹಸಿರು ಮೆಣಸಿನ್ಕಾಯಿನೂ ಕೂಡ ಬೇಯಿಸ್ಕೊಂಡಿದ್ದೀನಿ. ಇಲ್ಲಿ ತೆಂಗಿನಕಾಯಿ ಇದೆ, ತುರ್ಕೊಂಡು ಇಟ್ಕೊಂಡಿದ್ದೀನಿ. ಇಷ್ಟನ್ನು ಖಾರ ರುಬ್ಕೊಳಕ್ಕೆ ಹಾಕೊಬೇಕು, ಕರಿಬೇವು ಸೊಪ್ಪನ್ನು ಬಿಟ್ಟು. ಇಲ್ಲಿ ನಾನು ತಡ್ನಿಕಾಳನ್ನು ತೊಳೆಯೋಕೆ ಹಾಕಿದ್ದೀನಿ. ಸಾರಿ, ತಡ್ನಿಕಾಳಲ್ಲ ಅದು, ತಗ್ರಿಕಾಯನ್ನು ಹಸಿಕಾಯಿನ ಬೇಯಿಸೋಕೆ ಹಾಕಿದ್ದೆ. ಅರ್ಧ ಕಾಯಿ ಬೆಂದಮೇಲೆ ಇಲ್ಲಿ ಸೊಪ್ಪನ್ನು ಯಾವುದೇ ರೀತಿ ಕುಯ್ಬೇಡಿ, ಹಾಗೆ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ.
ಸೊಪ್ಪು.
ಇಲ್ಲಿ ನನ್ನ ಮಗಳು ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡ್ತಾ ಇದ್ದಾಳೆ. ಸೊ ಅದನ್ನು ಬಿಟ್ಟು ಇವತ್ತಿಗೆ ನಾವು ಸಾಂಬಾರು ಕಡೆ ಹೋಗೋಣ. ಇಲ್ಲಿ ನೋಡಿ, ಚೆನ್ನಾಗಿ ಸೊಪ್ಪು ಬೆಂದಿದೆ, ಕಾಳು ಚೆನ್ನಾಗಿ ಬೆಂದಿದೆ. ಇಲ್ಲಿ ಇದು ಆಪ್ಷನಲ್ಲು, ನಿಮಗೆ ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಬೇಡ. ಮೆಣಸಿನ ಕಾಳುಗಳು ನಾನು ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದು ಹಾಕಲೇಬೇಕು. ಜೀರಿಗೆ ಅರ್ಧ ಸ್ಪೂನು. ಇನ್ನೊಂದು ಫುಲ್ಲು ಗ್ರೈಂಡ್ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು, ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಸಣ್ಣಕ್ಕೆ ರುಬ್ಕೋಬೇಕು. ಇದಕ್ಕೆ ನಾವು ಸೊಪ್ಪು ಮತ್ತು ಕಾಳನ್ನು ಆ್ಯಡ್ ಮಾಡ್ಕೊಬೇಕು. ಇಲ್ಲಿ ಬೇಯಿಸಾದ್ಮೇಲೆ ಸ್ವಲ್ಪ ಆರಿಸ್ಬಿಟ್ಟು ಹಾಕ್ತಾಯಿದ್ದೀನಿ. ಇಲ್ಲಿ ನಾವು ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು, ಇದಕ್ಕೆ ಹುಣಸೆಹಣ್ಣನ್ನು ಯಾವುದೇ ರೀತಿ ಯೂಸ್ ಮಾಡಬಾರ್ದು, ಯಾಕಂದರೆ ನಾವು ಇದಕ್ಕೆ ಹಾಲು ಹಾಕ್ತೀವಿ. ಹಾಗಾಗಿ ನೀವು ದಯವಿಟ್ಟು ಹುಣಸೆಹಣ್ಣನ್ನು ಯೂಸ್ ಮಾಡಿಬಿಡಿ. ಬೇಕಿದ್ರೆ ಟೊಮೊಟೊ ಹಣ್ಣನ್ನು ಸ್ಕಿಪ್ ಮಾಡಿ ಫ್ರೆಂಡ್ಸ್. ನೀರು ಹಾಕ್ತಿದ್ದೀನಿ ನೋಡಿ, ರುಬ್ಬಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ.
ಇಬ್ಬು ಹಾಕಿ.
ಚೆನ್ನಾಗಿ ರುಬ್ಬಬೇಕು. ರುಬ್ಬಿದ ಮೇಲೆ ನೋಡಿ ಈ ರೀತಿ ಕನ್ಸಿಸ್ಟೆನ್ಸಿಯಲ್ಲಿ ಕಾಣಬೇಕು. ತುಂಬ ಫೈನ್ ಪೇಸ್ಟ್ ಮಾಡಿ ನಾವು ತರೋಣ.
ದೂಸು
ಈಗ ಒಗ್ಗರಣೆಗೆ ನೋಡಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಕಾಯಿ. ಈಗ ಸಾಂಬಾರು ಮಾಡ್ಕೊಳ್ಳೋಣ ಫಸ್ಟು, ಸೊಪ್ಪು ಒಗ್ಗರಣೆ ಆಮೇಲೆ ಮಾಡ್ಕೊಳ್ಳೋಣ. ಈಗ ಸಾಂಬಾರಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾದ್ಮೇಲೆ ಸಾಸಿವೆ ಸಿಡಿದ್ಮೇಲೆ ಬೆಳ್ಳುಳ್ಳಿ ಸಾಂಬಾರಿಗೆ ಸ್ವಲ್ಪನೇ ಹಾಕಿ, ಯಾಕಂದರೆ ರುಬ್ಬಕ್ಕೂ ಹಾಕಿರ್ತೀವಿ. ಈ ಕರಿಬೇವು ಹಾಕಿ, ಕರಿಬೇವು ಹಾಕಿದ್ಮೇಲೆ ಜಾಸ್ತಿ ಅಳ್ಳಾಡ್ಸೋಕೆ ಹೋಗಬೇಡಿ. ಈರುಳ್ಳಿ ಹಾಕಿ, ಈರುಳ್ಳಿ ಆದಮೇಲೆ ಸ್ವಲ್ಪ ಫ್ರೈ ಆಗೋಕ್ಕೆ ಬಿಟ್ಬಿಡಿ, ಜಾಸ್ತಿ ಫ್ರೈ ಆಗೋದು ಬೇಡ, ಟ್ರಾನ್ಸ್ಪರೆಂಟ್ ಕಲರ್ ಬಂದರೆ ಸಾಕು. ಸೊ ಈ ರೀತಿ ನೀಟಾಗಿ ಫ್ರೈ ಆದಮೇಲೆ ನಾವು ಖಾರನ ಆ್ಯಡ್ ಮಾಡ್ಕೊಳ್ಳೋಣ. ಇದನ್ನು ನೀರು ಜೊತೆ ಮಿಕ್ಸ್ ಮಾಡಿ ಕೂಡ ಹಾಕೊಬೋದು, ಅಥವಾ ಹಾಗೆ ಡೈರೆಕ್ಟಾಗಿ ಕೂಡ ಹಾಕೋಬೋದು. ಬಟ್ ಜಾಸ್ತಿ ಮಳ್ಳಸ್ಬೇಡಿ ಖಾರನ ಒಗ್ಗರಣೆಯಲ್ಲಿ, ಅದು ಟೇಸ್ಟೆಲ್ಲ ಹೋಗ್ಬಿಡುತ್ತೆ. ನೀರು ಹಾಕ್ಬಿಟ್ಟು ಖಾರದ್ದು ಫುಲ್ಲು ಖಾರದೆಲ್ಲ ನೀಟಾಗಿ ತೊಳ್ಕೊಂಡು ಅದರಲ್ಲಿರೋ ಖಾರ ಎಲ್ಲ ಮಿಕ್ಸ್ ಆಗೋಂಗೆ ನೀರು ಹಾಕ್ಕೊಂಡು ಹಾಕೊಳ್ಳೋಣ ಸಾಂಬಾರಿಗೆ. ನಿಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಮಾಡ್ಕೊಳ್ಳಿ, ಜಾಸ್ತಿ ತೆಳ್ಳಗೆ ಮಾಡ್ಕೋಬೇಡಿ, ಯಾಕಂದರೆ ಇದಕ್ಕೆ ಇನ್ನೂ ಒಂದು ಲೋಟ ಹಾಲು ಹಾಕಬೇಕು. ಈಗ ನೋಡಿ, ಸೊಪ್ಪಿನ ರಸನ ನಾನು ಸೇರಿಸ್ಕೊಂಡು ಜಾರಲ್ಲಿರೋ ಖಾರ ಎಲ್ಲ ಹೋಗಂಗೆ ಹಾಕ್ಕೊಂಡಿದ್ದೀನಿ. ಜಾಸ್ತಿ ತೆಳ್ಳಗೆ ಆಗಬಾರ್ದು ಇದು. ಹಾಲು ಕೂಡ ಹಾಕೋದ್ರಿಂದ ಸ್ವಲ್ಪ ಗಟ್ಟಿಗಿರಬೇಕು. ನಿಮಗೆ ಜಾಸ್ತಿ ತೆಳ್ಳಗೆ ಅನ್ನಿಸ್ತು ಅಂದರೆ ಇನ್ನು ಸ್ವಲ್ಪ ಸೊಪ್ಪು ಕಾಳನ್ನು ರುಬ್ಕೊಂಡು ಹಾಕೊಬೋದು. ನೋಡಿ, ಇಲ್ಲಿ ಗಟ್ಟಿಗೆ ಇದೆ. ಸೊ ಈ ರೀತಿ ಮಳ್ಳುವಾಗ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಜಾಸ್ತಿ ಹಾಕ್ಬೇಡಿ, ಬೇಯಿಸಾಕು ಹಾಕಿರ್ತೀವಿ. ನೋಡಿ, ಈ ಲೋಟದಲ್ಲಿ ಒಂದು ಲೋಟ ಹಾಲು ಹಾಕ್ಕೊಳ್ಳಿ. ಈ ರೀತಿ ಚಿಕ್ಕ ಲೋಟದಲ್ಲಿ ಒಂದು ಲೋಟ ಹಾಲು ಹಾಕ್ಕೊಳ್ಳಿ, ಜಾಸ್ತಿನಾದರೂ ಹಾಕೊಬೋದು. ನಾನು ಸ್ವಲ್ಪ ಸಾರು ತುಂಬ ತೆಳ್ಳಗಾಗ್ಬಿಡುತ್ತೆ ಅಂದ್ಬಿಟ್ಟು ಕಮ್ಮಿನೇ ಹಾಕ್ಕೊಂಡಿದ್ದೀನಿ. ಹಾಲು ಹಾಕಿದ ತಕ್ಷಣ ಬೇರೆ ಟೇಸ್ಟ್ ಇರುತ್ತೆ. ಬೇಕಿದ್ರೆ ನೀವು ಕುದಿಯುವಾಗ ಟೇಸ್ಟ್ ಮಾಡಿ, ಆಮೇಲೆ ಹಾಲು ಹಾಕಿದ್ಮೇಲೆ ಒಂದ್ಸಲ ಟೇಸ್ಟ್ ಮಾಡಿ. ಹಾಲು ಹಾಕಿದ್ಮೇಲೆ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಹಾಲನ್ನ ಕಾಯಿಸಿ ಹಾಕಿ, ಪ್ಯಾಕೆಟಿಂದಲೇ ಡೈರೆಕ್ಟಾಗಿ ಹಾಕಬೇಡಿ. ಈಗ ನಾನು ಒಗ್ಗರಣೆ ಮಾಡ್ಕೊತೀನಿ. ಈಗ ಸಾರ್ದಷ್ಟೇ, ಸಾರು ತುಂಬ ಕಾಯ್ಸೋಕೆ ಹೋಗಬೇಡಿ. ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಸಾಸಿವೆ ಹಾಕ್ಕೊಳ್ಳಿ. ಸಾಸಿವೆ ಸಿಡಿದ ಮೇಲೆ ಮಾಮೂಲಿ ಹೇಗೆ ಸೊಪ್ಪಿಗೆ ಒಗ್ಗರಣೆ ಹಾಕ್ತೀವೋ ಹಾಗೆ ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು. ಈಗ ಫಸ್ಟು ಬೆಳ್ಳುಳ್ಳಿ ಹಾಕ್ಕೊಳ್ಳಿ, ಜಾಸ್ತಿ ಫ್ರೈ ಮಾಡಬೇಡಿ. ತಕ್ಷಣವೇ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ತಕ್ಷಣ ಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಕರ್ಬೇವಿನ ಸೊಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ನೆಕ್ಸ್ಟು ಈರುಳ್ಳಿನ ಹಾಕ್ಬಿಡಿ. ಈರುಳ್ಳಿ ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಹಾಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ಏನಿಲ್ಲ. ನಾನಿಲ್ಲಿ ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಸೊಪ್ಪನ್ನು ಹಾಕೋದಷ್ಟೇ. ತುಂಬ ಚೆನ್ನಾಗಿರುತ್ತೆ. ಅದೇ ನೀವು ಯಾವ ಥರ ಟೇಸ್ಟ್ ಬರುತ್ತೆ ಅಂದರೆ ನಿಮಗೆ ಸೆಣಬಿನ ಸೊಪ್ಪಿನ ಥರ ಟೇಸ್ಟ್ ಬರುತ್ತೆ. ಫುಲ್ಲು ಮಾಮೂಲಿ ಸೊಪ್ಪು ಥರ ಎಲ್ಲ ಬೇಯಲ್ಲ ಇದು. ಈಗ ನೋಡಿ, ಕಾಳು ಸೊಪ್ಪನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಿದ್ದೀನಿ. ಇದು ಒಂದೇ ಕೈಯಲ್ಲಿ ಫ್ರೈ ಮಾಡ್ತಿರೋದ್ರಿಂದ ನಿಮ್ಗೆ ಇದು ಅನಿಸ್ಬೋದು. ನೀಟಾಗಿ ನೀವು ಎರಡು ಕೈ ಯೂಸ್ ಮಾಡ್ತೀರಲ್ವ, ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅಂದರೆ ನಾನು ಸೊಪ್ಪನ್ನ ಇಲ್ಲಿ ಹಿಂಡಿಲ್ಲ, ನೀವು ಸೊಪ್ಪನ್ನ ಹಿಂಡಿದರೆ ಜಾಸ್ತಿ ಫ್ರೈ ಮಾಡೋಕ್ಕೆ ಹೋಗಬೇಡಿ. ಹಿಂಡಿಲ್ಲ ಹಾಗೆ ಸೋಸೋ ಬಾಣಲಿಗೆ ಹಾಕ್ಕೊಂಡಿದ್ದೀರಾ ಅಂದರೆ ನೀವು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನೆಕ್ಸ್ಟು ತೆಂಗಿನ ತುರಿ ಹಾಕ್ಕೊಳ್ಳಿ. ತೆಂಗಿನಕಾಯಿ ತುರಿ ಹಾಕಿದ್ಮೇಲೆ ನೋಡಿ ಹಿಂಗೆ ಕಾಣುತ್ತೆ ಸೊಪ್ಪಿನ ಸಾಂಬಾರು ಮತ್ತು ಪಲ್ಯ. ತುಂಬ ರುಚಿಯಾಗಿರುತ್ತೆ ಮತ್ತು ಹೆಲ್ತಿಗೂ ಒಳ್ಳೆಯದು. ಇದು ಯಾವಾಗಲೂ ಸಿಗಲ್ಲ ಮತ್ತು ಎಲ್ಲ ಕಡೆಯೂ ಸಿಗಲ್ಲ. ಸಿಕ್ಕಿದಾಗ ಮಾತ್ರ ಮಿಸ್ ಮಾಡಿಬಿಡಿ ಫ್ರೆಂಡ್ಸ್, ಒಂದು ಸಲನಾರ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಾನು ಒಂದು 2-3 ಸಲ ಟ್ರೈ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂತು. ಹಾಗಾಗಿ ಇದರ ರೆಸಿಪಿನ ನಾನು ನಿಮ್ಮ ಜೊತೆ ಹಂಚ್ಕೋತಿದ್ದೀನಿ. ಸೊಪ್ಪಿನ ಸಾರು ಮಾಡಿದ್ಮೇಲೆ ಮುದ್ದೆ ಇಲ್ದಿದ್ರೆ ಹೀಗೆ ಅಲ್ವಾ, ಹಾಗಾಗಿ ಸೊಪ್ಪಿನ ಸಾರಿಗೆ ಮುದ್ದೆ ಮಾಡೋಣ. ಈಗ ನಾನು ಒಂದು ಚೊಂಬು ನೀರನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ 4-5 ಮುದ್ದೆ, ನನ್ನ ಮಗಳಿಗೂ ಸೇರಿ 5 ಮುದ್ದೆ ಆಗುತ್ತೆ. ಇದನ್ನು ಸ್ವಲ್ಪ ಹಸಿಟ್ಟು ಹಾಕ್ಕೊಳ್ಳಿ, ನಿಮ್ಮ ಅಳತೆ ಕಣ್ಣಳತೆಗೆ ಹಸಿಟ್ಟು ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಯಾವ ರೀತಿ ಕುದಿಬೇಕು ಅಂದರೆ ಗಮ್ ಅಂತ ವಾಸನೆ, ಗಮ್ ಅಂತ ಸ್ಮೆಲ್ ಬರಬೇಕು. ಆ ರೀತಿ ಹಸಿಟ್ಟನ್ನ ಚೆನ್ನಾಗಿ ಕುದಿಸ್ಬೇಕು. ಫಸ್ಟು ಗಂಟಿಲ್ಲದೆ ನೀವು ಚೆನ್ನಾಗಿ ಕಲಸ್ಕೊಳ್ಳಿ. ಕಲಸ್ಕೊಂಡಾದಮೇಲೆ ಇಲ್ಲಿ ನೋಡ್ತಿರ್ಬೋದು, ನಾನು ತುಂಬ ಹೊತ್ತು ಕಲಸ್ಕೊತೀನಿ. ಯಾಕಂದರೆ ಗಂಟಿದ್ರೆ ಅದು ಮುದ್ದೆ ಎಲ್ಲ ಗಂಟು ಗಂಟು ಥರ ಆಗಿಬಿಡುತ್ತೆ. ಆಮೇಲೆ ಮುದ್ದೆನ ಬಿಸಿ ಮಾಡೋಕೆ ಇಟ್ಬಿಟ್ಟು ಒಂದು ಕಡೆ ಹೋಗಿ ಕೂತ್ಕೊಬೇಡಿ, ಅಲ್ಲೇ ನಿಂತ್ಕೊಂಡು ನೋಡ್ಕೊತಾ ಇರಿ, ಮುದ್ದೆ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಿರ್ಬೋದು, ನಾವು ಮೆಂತ್ಯ ಎಲ್ಲನೂ ಹಾಕಿದ್ದೀವಿ, ಹಾಗಾಗಿ ಈ ರೀತಿ ಕಲರ್ ನಿಮಗೆ ಕಾಣಿಸ್ತಿದೆ. ಇದಕ್ಕೆ ಹಸಿಟ್ಟು 2 ಬಟ್ಲು ಹಾಕಿದ್ದೀನಿ. 2 ಬಟ್ಲು ಹಾಕ್ಬಿಟ್ಟು ಕೆಲವರು ಬೇಯೋಕೆ ಇಟ್ಬಿಡ್ತಾರೆ. ನಾನು ಬೇಯೋಕ್ಕಿಡಲ್ಲ, ಆಗಲೇ ತಿರುಗ್ಬಿಡ್ತೀನಿ. ಯಾಕಂದರೆ ನಾನು ಅಂಬಲಿ ಚೆನ್ನಾಗಿ ಕುದಿಸ್ಕೊಂಡಿರ್ತೀನಲ್ವ, ಹಾಗಾಗಿ ಆಗಲೇ ತಿರುಗ್ಕೊಂಡಿದ್ದೀನಿ. ನೋಡಿ, ತಿರುಗ್ಕೊಂಡಿದ್ದ ತಕ್ಷಣ ಈ ರೀತಿ ಆಗುತ್ತೆ, ಒಂದು ಗಂಟೆ ಇಲ್ಲದಿರೋ ಥರ.
ಈ ರೀತಿ ಕಾಣುತ್ತೆ ನಿಮಗೆ. ಇನ್ನೂ ಅದು ಬೆಂದಿಲ್ಲ, ಬೆಂದ ಮೇಲೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ಸೊ ನೋಡಿ, ಈಗ ಬೆಂದಿದೆ. ಈಗ ಬೆಂದಿರೋದು ಈ ರೀತಿ ಕಾಣುತ್ತೆ, ಕಲರ್ ಚೇಂಜ್ ಆಗುತ್ತೆ. ಆವಾಗ ಸ್ಮೆಲ್ ಬಂದಾಗ ಸೀಸೋ ಸ್ಮೆಲ್ ಬರೋ ಥರ ಮಾಡಿಬಿಡಿ. ಚೆನ್ನಾಗಿ ಗಮ್ಮನ ಸ್ಮೆಲ್ ಬಂದಾಗ ಆಫ್ ಮಾಡ್ಕೊಳ್ಳಿ. ಆಫ್ ಮಾಡಿಕೊಂಡು ಮುದ್ದೆ ಕಟ್ಟೋದನ್ನು ತಗೊಳ್ಳಿ. ಎಲ್ಲ ನೀರೆಲ್ಲ ಇಟ್ಕೊಂಡು ನಾನು ಕಟ್ತಾಯಿದ್ದೀನಿ. ನೋಡಿ ಯಾವ ರೀತಿ ಕಟ್ಟಬೇಕು ಅಂದರೆ, ಈ ಥರ ಆದರೆ ನಮಗೆ ಕೈ ಸುಡಲ್ಲ. ಪ್ಲೇಟಲ್ಲಿ ಕಟ್ತೀವಿ ಅಂದರೆ ಕೈ ಸುಡುತ್ತೆ. ಹಾಗಾಗಿ ಈ ರೀತಿ ಎಲ್ಲಾದರೂ ಮರದ್ದಾದರೂ ಸಿಗುತ್ತೆ, ಇಲ್ಲ ಸಿಲ್ವರು, ಸ್ಟೀಲು ಯಾವುದಾದ್ರೂ ಸಿಗುತ್ತೆ ಫ್ರೆಂಡ್ಸ್. ನೀವು ತಗೊಂಡು ಯೂಸ್ ಮಾಡ್ಕೊಳ್ಳಿ. ಮರದ ತಗೊಂಡ್ರೆ ಬೆಸ್ಟ್ ಅಂತ ಹೇಳ್ತೀನಿ. ನೋಡಿ, ಈ ರೀತಿ ಮುದ್ದೆ ಬರುತ್ತೆ. ನಾನೆಲ್ಲ 5 ಮುದ್ದೆ ಮಾಡ್ಕೊಂಡಿದ್ದೀನಿ.